ವಾರ್ತೆಯ ಮುಖ್ಯಾಂಶಗಳು.
ವಿದ್ಯಾರ್ಥಿಗಳು ಕ್ರೀಡೆ ಮತ್ತು ಸಾಮಾಜಿಕ ಸೇವೆಯತ್ತ ಗಮನಹರಿಸಬೇಕು: ಶಾಸಕ ದಿನಕರ ಶೆಟ್ಟಿ. ಜನಸ್ನೇಹಿ ಆಡಳಿತಕ್ಕೆ ಶ್ರೇಷ್ಠ ಉದಾಹರಣೆಯಾದ ಶಾಸಕ ದಿನಕರ ಶೆಟ್ಟಿ ಸದ್ದಿಲ್ಲದೆ ಸಾಧನೆಯತ್ತ. ಭಾರೀ ಮಳೆ, ಎಚ್ಚರ ವಹಿಸಿ: ಜಿಲ್ಲಾಧಿಕಾರಿ. ಜಿಲ್ಲಾ ಪಂಚಾಯತ್ ಸಿಇಒ ಅವರಿಂದ ವಿವಿಧ ಕಾಮಗಾರಿಗಳ ಪರಿಶೀಲನೆ. ಮೃತರ ಕುಟುಂಬದವರಿಗೆ ಸಾಂತ್ವನ ಹೇಳಿ 10 ಲಕ್ಷ ರೂಪಾಯಿ ಚೆಕ್ ವಿತರಿಸಿದ ಸಚಿವ ಮಂಕಾಳ ವೈದ್ಯ. ಯುವ ನಿಧಿ ಫಲಾನುಭವಿಗಳಿಗೆ ಉದ್ಯೋಗಾಧಾರಿತ ತರಬೇತಿ ನೀಡಿ: ಡಾ.ದಿಲೀಷ್ ಶಶಿ. ವಿದ್ಯಾರ್ಥಿಗಳು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತೆ ಮಾಡಬೇಕು: ಶಾಸಕ ಶ್ರೀನಿವಾಸ ಮಾನೆ. ಅನ್ನಭಾಗ್ಯ ಯೋಜನೆ ಪಡಿತರ ಅಕ್ಕಿಗೆ ಕನ್ನ ಹಾಕಿದ ಇಬ್ಬರ ಬಂಧನ. ಆರು ಗಾಂಜಾ ಮಾರಾಟಗಾರರ ಬಂಧನ, 212 ಗ್ರಾಂ ಗಾಂಜಾ ವಶ. ನಗರದ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜು ನೆಲ್ಲಿಕೇರಿ ವಿದ್ಯಾರ್ಥಿ ಸಂಘ ಎನ್ಎಸ್ಎಸ್ ರೇಂಜರ್ ರೋವರ್ಸ್ ಘಟಕದ ಕಾರ್ಯಚಟುವಟಿಕೆಗಳ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿಯವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆ ಮತ್ತು ಸಾಮಾಜಿಕ ಸೇವೆಯತ್ತ ಗಮನಹರಿಸುವಂತೆ ಹಿತವಚನ ನೀಡಿದರು. ವಿದ್ಯಾರ್ಥಿಗಳಿಗೆ ಓದು ಮಾತ್ರವಲ್ಲದೆ ಕ್ರೀಡೆ ಹಾಗೂ ಸಾಮಾಜಿಕ ಸೇವೆಯಲ್ಲಿಯೂ ತಮ್ಮ ಪಾತ್ರವನ್ನು ಮಾಡಿಕೊಳ್ಳುವುದು ಅತ್ಯವಶ್ಯವೆಂದು ಹೇಳಿದರು. ವಿದ್ಯಾರ್ಥಿಗಳು ದೇಶದ ಭವಿಷ್ಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುವವರು. ಅವರು ತಮ್ಮ ಅಧ್ಯಯನದಲ್ಲಿ ಉತ್ತಮ ಸಾಧನೆ ಮಾಡುವುದರ ಜೊತೆಗೆ ಶಾರೀರಿಕ ಆರೋಗ್ಯ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಬೆಳೆಸಿಕೊಳ್ಳಬೇಕು. ಎನ್ಎಸ್ಎಸ್ ರೇಂಜರ್ಸ್ ಮತ್ತು ರೋವರ್ಸ್ ಘಟಕಗಳು ವಿದ್ಯಾರ್ಥಿಗಳಿಗೆ ಈ ಮೌಲ್ಯಗಳನ್ನು ರೂಪಿಸುವ ಉತ್ತಮ ವೇದಿಕೆಗಳಾಗಿವೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಉತ್ಸಾಹ ಮತ್ತು ಪ್ರೇರಣೆ ನೀಡುವ ಮಾತುಗಳನ್ನು ನೀಡಿದೆ. ತಮ್ಮ ಗುರಿಗಳನ್ನು ನಿಖರವಾಗಿ ಗುರಿಯಾಗಿಸಿಕೊಂಡು ಸಮಯ ಪಾಲನೆ ಮತ್ತು ಶಿಸ್ತು ಪಾಲನೆ ಮಾಡಬೇಕು ಎಂಬ ಶುಭ ಸಂದೇಶವನ್ನು ನೀಡಿದರು. ಈ ಸಂದರ್ಭದಲ್ಲಿ ಕುಮಟಾ ತಾಲೂಕು ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ, ಪುರಸಭೆ ಸದಸ್ಯರಾದ ಸೂರ್ಯಕಾಂತ್ ಗೌಡ ಹಾಗೂ ಎಲ್ಲ ಕಾಲೇಜು ಸಿಬ್ಬಂದಿ ವರ್ಗದವರು, ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಉಪಸ್ಥಿತರಿದ್ದರು. ಕಷ್ಟ ನಷ್ಟಗಳನ್ನೆಲ್ಲ ಮೆಟ್ಟಿ ಸ್ವಸಾಮರ್ಥ್ಯದಿಂದಲೇ ಬೆಳೆದ ಛಲಗಾರ, ಯಶಸ್ವಿ ನಾಯಕನಾಗಿ, ಜನಪರ ಕಾಳಜಿಯ ರಾಜಕಾರಣಿಯಾಗಿ, ಎಲ್ಲರೊಂದಿಗೂ ಬೆರೆಯುವ, ಕಷ್ಟದಲ್ಲಿರುವವರಿಗೆ ಸಹಾಯ ಹಸ್ತ ಚಾಚುವ ಸರಳ ಮತ್ತು ಸ್ನೇಹಜೀವಿ, ನಮ್ಮೆಲ್ಲರ ಹೆಮ್ಮೆಯ ಶಾಸಕರಾದ ದಿನಕರ್ ಕೆ ಶೆಟ್ಟಿ, ಶಾಸಕರು, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಕುಟುಂಬದವರು ಮತ್ತು ಅಭಿಮಾನಿ ಬಳಗ ಹಾಗೂ ಹಿತೈಷಿಗಳು.
ಸದ್ದಿಲ್ಲದೆ ಸಾಧನೆಯ ಶಿಖರವೇರುತ್ತಿರುವ ದಿನಕರ, ಅಭಿವೃದ್ಧಿ ಶೂನ್ಯ ಎಂದವರಿಗೆ ತನ್ನ ಕೆಲಸದಿಂದಲೇ ಉತ್ತರ, ಶಾಸಕರ ಹಲವು ಕನಸುಗಳು ಆಗುತ್ತಿವೆ ಸಾಕಾರ. ಹೌದು, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಅವರು ಬಡ ಜನರಿಗೆ ಮೂಲ ಸೌಕರ್ಯ, ಆರೋಗ್ಯ, ಶಿಕ್ಷಣ ಮುಂತಾದ ಅಭಿವೃದ್ಧಿ ಕಾರ್ಯಗಳಿಗೆ ವೇಗ ಕೊಟ್ಟು ಕಾಲೆಳೆತ, ಅಪಪ್ರಚಾರ, ರಾಜಕೀಯ ಮೇಲಾಟ ಮುಂತಾದವುಗಳನ್ನು ನಿರಂತರ ಎದುರಿಸುತ್ತಲೇ ಸಾಧ್ಯವಾದಷ್ಟು ಮೌನದಲ್ಲೇ ಉತ್ತರಿಸುತ್ತಾ ಜನಸ್ನೇಹಿ ಆಡಳಿತಕ್ಕೆ ಶ್ರೇಷ್ಠ ಉದಾಹರಣೆಯಾಗಿದ್ದಾರೆ. ಆರೋಗ್ಯ, ಶಿಕ್ಷಣ, ರಸ್ತೆ, ಫುಟ್ ಬ್ರಿಡ್ಜ್, ಶಾಲಾ ಕೊಠಡಿ, ವಿವೇಕ ಕೊಠಡಿ ಅಭಿವೃದ್ಧಿಗಾಗಿ ನೂರಾರು ಕೋಟಿ ರೂಪಾಯಿ ಹಣವನ್ನು ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಯ ಚಿತ್ರಣವನ್ನೇ ಬದಲಾಯಿಸಿದ್ದಾರೆ. ಬಿಜೆಪಿ ಆಡಳಿತದ ಅವಧಿಯಲ್ಲಿ ಸರಿಸುಮಾರು 1800 ಕೋಟಿ ರೂಪಾಯಿಗಳಷ್ಟು ಅನುದಾನವನ್ನು ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಯ ಹೊಳೆಯನ್ನು ಹರಿಸುವ ಮೂಲಕ ತಮ್ಮ ಕ್ಷೇತ್ರಕ್ಕೆ ಎಂದೂ ಕಾಣದ ಅಭಿವೃದ್ಧಿ ಮಾಡಿದ್ದಾರೆ. ಶಾಸಕರಾದ ದಿನಕರ್ ಶೆಟ್ಟಿಯವರು ಅಧಿಕಾರ ಇದ್ದಾಗಲೂ ಇರದಿದ್ದಾಗಲೂ ಸಹ ಜನರ ಜೊತೆಗೆ ಇದ್ದಾರೆ. ಅಹಂಕಾರ ಅವರ ಬಳಿ ಎಂದೂ ಸುಳಿದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರನ್ನು ಮಣಿಸಲು ಏನೆಲ್ಲ ಕಸರತ್ತು ಮಾಡಿದರೂ ಶೆಟ್ಟರು ವಿಜಯದ ನಗೆ ಬೀರಿದ್ದಾರೆಂದರೆ ಅದರ ಹಿಂದೆ ಅವರ ವೈಯಕ್ತಿಕ ವರ್ಚಸ್ಸು ಮತ್ತು ಅವರು ಮಾಡಿದ ಸಮಾಜ ಸೇವೆ ಎರಡೂ ಕಾರಣ ಎನ್ನಬಹುದು. ಇದೇ ರೀತಿಯಲ್ಲಿ ಅವರು ಕೆಲಸ ಮಾಡುತ್ತಾ ಹೋದರೆ ಬರುವ ಚುನಾವಣೆಯಲ್ಲಿಯೂ ದಿನಕರ್ ಶೆಟ್ಟಿಯವರೇ ಭಾಜಪದ ಅಭ್ಯರ್ಥಿ ಆಗಿ ಬಂದರೆ ಆಶ್ಚರ್ಯವೇನೂ ಇಲ್ಲ. ಇಷ್ಟೇ ಅಲ್ಲದೆ ಕಳೆದ 5-6 ವರ್ಷಗಳಲ್ಲಿ ಶಾಸಕರಾದ ಶೆಟ್ಟರು ಪ್ರಚಾರ ಬಯಸದೆ, ಬ್ಯಾನರ್ ಹಾಕಿಸಿಕೊಳ್ಳದೆ ಜನಸೇವೆ ತನ್ನ ಕರ್ತವ್ಯ ಎಂದು ತಿಳಿದು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಾ ಸದ್ದಿಲ್ಲದೆ ಹಲವು ಯೋಜನೆಗಳನ್ನು, ಸೌಲಭ್ಯಗಳನ್ನು ಜನರಿಗೆ ತಲುಪಿಸುತ್ತಾ ಬಂದಿದ್ದಾರೆ. ಅವುಗಳ ಪಟ್ಟಿ ಈ ಕೆಳಗಿನಂತಿದೆ. ಕುಮಟಾದಲ್ಲಿ ಸುಸಜ್ಜಿತ ಬಸ್ ಡಿಪೋ ನಿರ್ಮಾಣ, ಹೊನ್ನಾವರ ಶಾಶ್ವತ ಕುಡಿಯುವ ನೀರಿನ ಯೋಜನೆ, ಹೊನ್ನಾವರದಲ್ಲಿ ಆರ್ಟಿಒ ಕಚೇರಿಗಾಗಿ ಅರಣ್ಯ ಇಲಾಖೆಯಿಂದ 2.5 ಎಕರೆ ಜಾಗ ಮಂಜೂರಿಯಾಗಿ ಹಸ್ತಾಂತರವಾಗಿದೆ. ಬಗ್ಗೋಣದ 30 ಗುಂಡಿಗೆ 2.75 ಕೋಟಿ ರೂಪಾಯಿ ವೆಚ್ಚದ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕಾಗಿ ಟೆಂಡರ್ಗೆ ಹೋಗಿದೆ. ಗೋಕರ್ಣ ತರಕಾರಿ ಮಾರುಕಟ್ಟೆ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ದೀವಳ್ಳಿ ಅಟ್ಲಗುಂಡಿ ಸೇತುವೆ ನಿರ್ಮಾಣಕ್ಕಾಗಿ 90 ಲಕ್ಷ ರೂಪಾಯಿ ಮಂಜೂರಿಯಾಗಿ ಕಾಮಗಾರಿ ಪ್ರಗತಿಯಲ್ಲಿದೆ. ಕಲಭಾಗ ಸೇತುವೆ ನಿರ್ಮಾಣಕ್ಕೆ 50 ಲಕ್ಷ ರೂಪಾಯಿ ಕಾಮಗಾರಿ ಪ್ರಗತಿಯಲ್ಲಿದೆ. ಕುಮಟಾದ ನೆಲ್ಲಿಕೇರಿ ಪದವಿ ಪೂರ್ವ ಕಾಲೇಜಿಗೆ ಈವರೆಗೆ 4 ಕೋಟಿ ರೂಪಾಯಿ ಮಂಜೂರಿಯಾಗಿ ಕಾಮಗಾರಿ ಪ್ರಗತಿಯಲ್ಲಿದೆ. ಕರ್ಕಿ ಕಡಲ ಕೊರೆತ ತಡೆಗೋಡೆ ನಿರ್ಮಾಣಕ್ಕೆ ಕ್ರಿಯಾ ಯೋಜನೆ ರೂಪಿಸಿದ್ದು ಅನುಮೋದನೆ ಆಗಬೇಕಿದೆ. ಹೊನ್ನಾವರದಲ್ಲಿ ಕೆಎಸ್ಆರ್ಟಿಸಿ ನೂತನ ಬಸ್ ನಿಲ್ದಾಣ ಸ್ಥಾಪನೆ, ಹೊನ್ನಾವರದ ಕಾಲೇಜಿಗೆ ಜಾಗ ಮತ್ತು ನೂತನ ಕಟ್ಟಡ ನಿರ್ಮಾಣ, ಕುಮಟಾದಲ್ಲಿ 2.5 ಎಕರೆ ಜಾಗ ಮಂಜೂರಿ ಮತ್ತು 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಐಟಿಐ ಕಾಲೇಜು ನಿರ್ಮಾಣ, ಹೀಗೆ ಹಲವಾರು ಅಭಿವೃದ್ಧಿಯ ಜೊತೆಗೆ ವಿಶೇಷತೆಯನ್ನು ಒಳಗೊಂಡಿದೆ. ಕುಮಟಾ ನೂತನ ಬಸ್ ನಿಲ್ದಾಣ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ, ಆಡಳಿತ ಸೌಧ ಶಂಕುಸ್ಥಾಪನೆ ಉದ್ಘಾಟನೆ, ಕುಮಟಾ ಮತ್ತು ಹೊನ್ನಾವರ ಡಿಗ್ರಿ ಕಾಲೇಜು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ, ಕುಮಟಾ ಪಿಯು ಕಾಲೇಜು ಜಾಗ ಮಂಜೂರಿ ಹಾಗೂ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ, ಹೊನ್ನಾವರ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕೇವಲ 2 ವರ್ಷದಲ್ಲಿ, ನಾಡು ಮಾಸ್ಕೇರಿ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ 50ಕ್ಕೂ ಹೆಚ್ಚು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ. ಭಾರತೀಯ ಹವಾಮಾನ ಇಲಾಖೆ, ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ, ಬೆಂಗಳೂರು ಇವರ ಮುನ್ಸೂಚನೆಯಂತೆ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ತಾಲೂಕುಗಳಲ್ಲಿ ಜುಲೈ 20ರ ಬೆಳಗ್ಗೆ 5:30ರವರೆಗೆ 24 ಗಂಟೆಗಳ ಹಠಾತ್ ಪ್ರವಾಹ ಅಪಾಯದ ಮುಂದಿನ 24 ಗಂಟೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇರುವುದರಿಂದ ಸಂಪೂರ್ಣವಾಗಿ ಸ್ಯಾಚುರೇಟೆಡ್ ಮಣ್ಣು ಮತ್ತು ಕಳವಳಕಾರಿ ಪ್ರದೇಶದ ತಗ್ಗು ಪ್ರದೇಶಗಳಲ್ಲಿ ಮೇಲ್ಮೈ ಹರಿವು, ಮುಳುಗಡೆ ಸಂಭವಿಸಬಹುದೆಂದು ಮುನ್ಸೂಚನೆ ನೀಡಿರುವುದರಿಂದ ಕೆಳಗಿನಂತೆ ಸೂಚನೆಯನ್ನು ಪಾಲಿಸುವುದು. ಸಾರ್ವಜನಿಕರು ಸಮುದ್ರ ಪ್ರದೇಶಗಳಿಗೆ ಹೋಗಬಾರದು. ಪ್ರವಾಸಿಗರು ಹಾಗೂ ಸಾರ್ವಜನಿಕರು ನದಿ ನೀರಿನ ಪ್ರದೇಶ ಮತ್ತು ಸಮುದ್ರಕ್ಕೆ ಇಳಿಯದಂತೆ ಕಟ್ಟೆಚ್ಚರಿಕೆ ವಹಿಸುವುದು. ನದಿ ತೀರದಲ್ಲಿ ವಾಸಿಸುವವರು ಹಠಾತ್ ಪ್ರವಾಹದ ಹಿನ್ನೆಲೆಯಲ್ಲಿ ಸುರಕ್ಷಿತ ಸ್ಥಳಕ್ಕೆ ತೆರಳುವುದು. ಅಘನಾಶಿನಿ ನದಿಯು ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವುದರ ಬಗ್ಗೆ ಕೇಂದ್ರೀಯ ಜಲ ಆಯೋಗ ಮುನ್ಸೂಚನೆಯನ್ನು ನೀಡಿರುತ್ತದೆ. ಗುಡ್ಡದ ಇಳಿಜಾರಿನ ಪ್ರದೇಶದಲ್ಲಿ ವಾಸಿಸುವವರು ಕೂಡ ಮಳೆಯ ತೀವ್ರತೆಗನುಸಾರ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಗೊಳ್ಳಬೇಕು. ಸಮುದ್ರ ತೀರಕ್ಕೆ ಮಕ್ಕಳು ಹೋಗದಂತೆ ಪಾಲಕರು ಜಾಗ್ರತೆ ವಹಿಸಬೇಕು ಮತ್ತು ಸಮುದ್ರ ತೀರದಲ್ಲಿ ಯಾವುದೇ ಮನರಂಜನಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಾರದು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ.ದಿಲೀಷ್ ಶಶಿರವರು ಜಲಜೀವನ್ ಮಿಷನ್ ಯೋಜನೆಯ ಅನುಷ್ಠಾನದ ಕುರಿತು 15 ದಿನಗಳ ಕ್ಷೇತ್ರ ಭೇಟಿ ಪರಿಶೀಲನಾ ಆಂದೋಲನದ ಅಂಗವಾಗಿ ಶುಕ್ರವಾರ ಅಂಕೋಲಾ ತಾಲೂಕಿನ ಅಲಗೇರಿ, ಬೊಗ್ರಿಬೈಲ್, ಬೆಳಸೆ, ತಳಗದ್ದೆ ಹಾಗೂ ಅಗಸೂರುಕೊಪ್ಪ ಗ್ರಾಮದಲ್ಲಿ ಜೆಜೆಎಂ ಯೋಜನೆಯಡಿ ಅನುಷ್ಠಾನ ಆಗಿರುವ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮತ್ತು ಅಗಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ವಾಸರೆಕುದ್ರಿಗೆ ಬಹುಗ್ರಾಮ ಕುಡಿಯುವ ನೀರು ಯೋಜನೆಯ ಕಾಮಗಾರಿಗಳ ಸ್ಥಳ ಪರಿಶೀಲನೆ ನಡೆಸಿದರು. ಭಟ್ಕಳ ತಾಲೂಕಿನ ಬೆಳಕೆ ಗ್ರಾಮದ ಮಾದೇವ ಗೋವಿಂದ ಮೊಗೇರ್ ಇವರು ಮೀನುಗಾರಿಕೆಯಲ್ಲಿ ತೊಡಗಿರುವಾಗ ದೋಣಿ ಮಗುಚಿ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದು, ಶನಿವಾರ ಅವರ ಮನೆಗೆ ಭೇಟಿ ನೀಡಿದ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ಎಸ್ ವೈದ್ಯ ಅವರು ಮೃತರ ಕುಟುಂಬದವರಿಗೆ ಸಾಂತ್ವನ ಹೇಳಿ ಮೀನುಗಾರರ ಸಂಕಷ್ಟ ಪರಿಹಾರ ನಿಧಿ ಯೋಜನೆಯಡಿ 10 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನು ವಿತರಿಸಿದರು.
ಜಿಲ್ಲೆಯಲ್ಲಿ ಯುವ ನಿಧಿ ಫಲಾನುಭವಿಗಳಾಗಿರುವ ಯುವ ಜನತೆಗೆ ಉದ್ಯೋಗಾಧಾರಿತ ಕೌಶಲ್ಯ ತರಬೇತಿಗಳನ್ನು ನೀಡುವ ಮೂಲಕ ಅವರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು ಎಂದು ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ.ದಿಲೀಷ್ ಶಶಿ ನಿರ್ದೇಶನ ನೀಡಿದರು. ಅವರು ಶನಿವಾರ ಜಿಲ್ಲಾ ಪಂಚಾಯತ್ನ ತಮ್ಮ ಕಚೇರಿಯಲ್ಲಿ 2025ನೇ ಸಾಲಿನ ಯುವ ನಿಧಿ ನೋಂದಣಿ ಪ್ರಕ್ರಿಯೆ ಕುರಿತ ಪ್ರಚಾರ ಸಾಮಗ್ರಿಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿರುವ ಯುವ ನಿಧಿ ಫಲಾನುಭವಿಗಳಿಗೆ ಕೌಶಲ್ಯ ತರಬೇತಿಗಳನ್ನು ನೀಡುವ ಮೂಲಕ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವ ಕ್ರಮ ಕೈಗೊಳ್ಳಬೇಕು. ಜಿಲ್ಲೆಯ ಯುವ ಜನತೆ ಯಾವ ರೀತಿಯ ಸ್ವ ಉದ್ಯೋಗ ಕೈಗೊಳ್ಳಲು ಬಯಸುತ್ತಾರೆ, ಅವರಿಗೆ ಯಾವ ರೀತಿಯ ತರಬೇತಿಯ ಅಗತ್ಯವಿದೆ, ತರಬೇತಿಯ ಸ್ಥಳ, ಸಂಪನ್ಮೂಲ ವ್ಯಕ್ತಿಗಳು ಸೇರಿದಂತೆ ಸಮಗ್ರ ಮಾಹಿತಿಯನ್ನು ಒಳಗೊಂಡ ವರದಿಯನ್ನು ನೀಡುವಂತೆ ಸೂಚಿಸಿದರು. ತಾಲೂಕಿನ ಎಲ್ಲ ಪದವಿ ಪೂರ್ವ ಕಾಲೇಜುಗಳಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕಗಳ ಸ್ಥಾಪನೆಗೆ ಕ್ರಮ ಕೈಗೊಳ್ಳುವ ಮೂಲಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವಂತೆ ಕಾಳಜಿ ವಹಿಸಿ ಎಂದು ಶಾಸಕ ಶ್ರೀನಿವಾಸ ಮಾನೆ ಸೂಚಿಸಿದರು. ಇಲ್ಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ತಾಲೂಕಿನ ಪದವಿ ಪೂರ್ವ ಕಾಲೇಜುಗಳ ರಾಷ್ಟ್ರೀಯ ಸೇವಾ ಯೋಜನೆಯ ಯೋಜನಾಧಿಕಾರಿಗಳು ಹಾಗೂ ಜಿಲ್ಲಾ ಸಮನ್ವಯಾಧಿಕಾರಿಗಳ ಸಭೆ ನಡೆಸಿದ ಅವರು, ತಾಲೂಕಿನಲ್ಲಿ 18 ಪದವಿ ಪೂರ್ವ ಕಾಲೇಜುಗಳಿದ್ದರೂ ಸಹ ಕೇವಲ 3 ಕಾಲೇಜುಗಳಲ್ಲಿ ಮಾತ್ರ ಸೇವಾ ಯೋಜನೆಯ ಘಟಕಗಳಿವೆ. ಕಾಲೇಜು ಹಂತದಿಂದ ನಾಯಕತ್ವ ಗುಣ ಮೈಗೂಡಿಸಿಕೊಳ್ಳಲು ಯೋಜನೆಯ ಚಟುವಟಿಕೆಗಳು ಸಹಕಾರಿಯಾಗಿದ್ದು, ಈ ನಿಟ್ಟಿನಲ್ಲಿ ಕಾಲಮಿತಿಯೊಳಗೆ ಘಟಕಗಳ ಸ್ಥಾಪನೆಯಾಗಬೇಕು. ತಾವು ಸಹ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರಿಗೆ ಪತ್ರ ಬರೆಯುವುದಾಗಿ ತಿಳಿಸಿದರು. ಸೇವಾ ಯೋಜನೆಗಳ ವಿದ್ಯಾರ್ಥಿಗಳನ್ನೊಳಗೊಂಡ ವಿಶೇಷ ತಂಡಗಳನ್ನು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ರಚನೆ ಮಾಡಿ ಶ್ರಮದಾನದಲ್ಲಿ ತೊಡಗುವಂತೆ ನೋಡಿಕೊಳ್ಳಬೇಕು. ಇನ್ನೂ ಸಹ ಕೆಲ ಗ್ರಾಮಗಳಲ್ಲಿ ಹಗಲು ಹೊತ್ತಿನಲ್ಲಿ ಬೀದಿ ದೀಪ ಉರಿಯುತ್ತಿವೆ. ಅಮೂಲ್ಯ ನೀರು ವ್ಯರ್ಥವಾಗಿ ಹರಿದು ಹೋಗುತ್ತಿದೆ. ಸ್ವಚ್ಛತೆಯ ಬಗ್ಗೆ ಅನಾದರ ತಳೆಯಲಾಗಿದೆ. ಇಂತಹ ವಿಷಯಗಳ ಬಗ್ಗೆ ಸಮುದಾಯದಲ್ಲಿ ಅರಿವು ಮೂಡಿಸಿ ಸಾಮಾಜಿಕ ಜವಾಬ್ದಾರಿ ಮೂಡಿಸುವ ಕೆಲಸ ನಡೆಯಬೇಕು. ಒಂದು ವರ್ಷದಲ್ಲಿ ಕೈಗೊಳ್ಳುವ ಸಾಮಾಜಿಕ ಕೆಲಸಗಳ ಬಗ್ಗೆ ಕ್ರಿಯಾ ಯೋಜನೆ ಸಿದ್ಧಪಡಿಸುವಂತೆ ಶಾಸಕ ಮಾನೆ ಸೂಚಿಸಿದರು. ಪುರಸಭೆ ಉಪಾಧ್ಯಕ್ಷೆ ವೀಣಾ ಗುಡಿ ಸೇರಿದಂತೆ ಕಾಲೇಜು ಅಭಿವೃದ್ಧಿ ಸಲಹಾ ಸಮಿತಿ ಸದಸ್ಯರು, ರಾಷ್ಟ್ರೀಯ ಸೇವಾ ಯೋಜನೆಯ ಜಿಲ್ಲಾ ಸಮನ್ವಯಾಧಿಕಾರಿ, ಎಲ್ಲ ಕಾಲೇಜುಗಳ ಯೋಜನಾಧಿಕಾರಿಗಳು ಹಾಜರಿದ್ದರು. ಮಹಮ್ಮದ್ ಉಬೇದ ಸಲೀಂ ಜವಳಿ ಚಿಪಗಿ ನರೆಬೈಲ್ ಎಂಬಾತನು ಪಡಿತರ ಚೀಟಿದಾರರಿಂದ ಕಡಿಮೆ ಬೆಲೆಗೆ ಖರೀದಿಸಿದ ಅನ್ನಭಾಗ್ಯ ಯೋಜನೆಯ ಒಟ್ಟು 40 ಕ್ವಿಂಟಾಲ್ ಅಕ್ಕಿಯನ್ನು ತನ್ನ ಹಿಟ್ಟಿನ ಗಿರಣಿಯಲ್ಲಿ ಸಂಗ್ರಹಿಸಿಟ್ಟು ಸದ್ರಿ ಅಕ್ಕಿಯನ್ನು ಆರೋಪಿತನಾದ ಸುನಿಲ್ ಮಹಾದೇವಪ್ಪ ನಡಗಿ ಈತನು ಹೆಚ್ಚಿನ ಬೆಲೆಗೆ ಖರೀದಿಸಿ ಮಾರಾಟ ಮಾಡಲು ಶಿರಸಿಯಿಂದ ಹುಬ್ಬಳ್ಳಿ ಕಡೆಗೆ ಟಾಟಾ ಕಂಪನಿಯ 407 ವಾಹನದಲ್ಲಿ ಅಕ್ರಮವಾಗಿ ಸಾಗಾಟ ಮಾಡಿಕೊಂಡು ಹೋಗುತ್ತಿರುವಾಗ ನಗರದ ಮಂಗಳೂರು ಹೋಟೆಲ್ ಕ್ರಾಸ್ ಬಳಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ.
ಆರೋಪಿಗಳಾದ ಸುನೀಲ್ ಮಹದೇವಪ್ಪ ನಾಡಗಿ ಮತ್ತು ಅಲ್ತಾಫ್ ರೆಹಮತ್ ಉಲ್ಲಾ ಶೇಖ್ ಕಸ್ತೂರ್ಬಾನಗರ ಇವರನ್ನು ವಶಕ್ಕೆ ಪಡೆದು ಅಂದಾಜು 1,36,000 ರೂಪಾಯಿ ಬೆಲೆ ಬಾಳುವ 40 ಕ್ವಿಂಟಾಲ್ ಪಡಿತರ ಅಕ್ಕಿಯನ್ನು ಹಾಗೂ ಸಾಗಾಟ ಮಾಡಲು ಬಳಸಿದ ಅಂದಾಜು 4,50,000 ರೂಪಾಯಿ ಮೌಲ್ಯದ 407 ವಾಹನವನ್ನು ಜಪ್ತಿ ಮಾಡಲಾಗಿದೆ. ಈ ಕುರಿತು ನಗರ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ 74/2025 ಕಲಂ 3 ಮತ್ತು 7 ಅಗತ್ಯ ವಸ್ತುಗಳ ಕಾಯ್ದೆ 1955ರ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ SP Deepan MN, DYSP Geetha Patil, CPI Shashikant Varma, tahsildar Puttarajagowda ಇವರ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಿದ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ, ಆಹಾರ ನಿರೀಕ್ಷಕಿ ಕವಿತಾ ಪಾಟನ್ಕರ್, ಸಿಬ್ಬಂದಿಗಳಾದ ಸದ್ದಾಂ ಹುಸೇನ್, ಚನ್ನಬಸಪ್ಪ ಕ್ಯಾರಕಟ್ಟಿ ಮುಂತಾದವರು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಇಲ್ಲಿ ಸಲೀಂ ಜವಳಿ ಅನ್ನೋರು ಅಕ್ಕಿ
ಎಲ್ಲಿ ಸಾಗಾಣೆ ಮಾಡ್ತಿದ್ದೀರಾ?
ಅದು ಈ ಕಡೆ ಹುಬ್ಬಳ್ಳಿ ಸರ್.
ಏನ್ ಪರ್ಮಿಷನ್ ಇದೆನಾ? ಸಾಗಣೆ ಮಾಡಕ್ಕೆ ಪರ್ಮಿಷನ್ ಇದೆ? ಲೈಸೆನ್ಸ್ ಇದೆನಾ? ಲೆಟರ್ ಇದೆನಾ ಲೈಸೆನ್ಸ್ದು? ಮತ್ತೆ ಹೇಗೆ ಮಾಡ್ತಿದ್ದೀರಾ? ಹೇಗೆ ಸಾಗಣೆ ಮಾಡ್ತಿದ್ದೀರಾ?
ಅವ ಎಲ್ಲಿಂದ ತಗೊಂಬಂದ?
ಎಲ್ಲಿ ತಗೋ ಬಂದಿದ್ದೀರಾ ಅದನ್ನ ಅಕ್ಕಿನ?
ಸಲೀಂ ಜವಳಿ ಅನ್ನೋ ಅಕ್ಕಿ ಹಿಟ್ಟಿನ ಮಿಲ್ ಅಂತ.
ಅವ ಎಲ್ಲಿಂದ ತಗೊಂಬಂದಾನೆ?
ಅವ ಹಳ್ಳಿಯಿಂದ ಜನರ ಹತ್ರ ಖರೀದಿ ಮಾಡಿ ನಮ್ಗೆ ಕೊಡ್ತಿದ್ದಾನೆ.
ಅಕ್ರಮವಾಗಿ ಸಾಗಿಸ್ತಾ ಇದ್ದೀರಾ ಇದನ್ನ?
ಹೌದು.
ಅದಂದ್ರೆ ಜನರಿಂದ ಯಾರು, ಯಾವ ಜನರು?
ಅವರು ಜನರು ಪಬ್ಲಿಕ್.
ಪಬ್ಲಿಕ್ ಸಂಗ್ರಹಣೆ ಮಾಡಿ
ಹೌದು
ಪಡಿತರ ಕೊಟ್ಟಿದ್ದ?
ಮಾಡ್ತಿದ್ದೀರಾ, ಸಾಗಾಣಿಕೆ ಮಾಡ್ತೀರಾ? ಪಡಿತರ ಕೊಟ್ಟಿದ್ದು.
ಹೌದು ಹೌದು
ಅನ್ನಭಾಗ್ಯ ಅಕ್ಕಿ.
ಹೌದು.
ಅದನ್ನ ಯಾರು ಖರೀದಿ ಮಾಡ್ತಾರೆ?
ಅವರು ಸಲೀಂ ಜವಳಿಯನ್ನು ಖರೀದಿ ಮಾಡಿ ನಮ್ಗೆ ಕೊಡ್ತಿದ್ರು.
ಎಲ್ಲಿ ಅವರವರು?
ಅವರು ಇಲ್ಲಿ ಸಿರ್ಸಿ ಅವರು.
ಹಾ, ನೀನ್ ತಗೊಂಡ್ ಏನ್ ಮಾಡ್ತಿದ್ದೆ?
ಹಿಟ್ಟು ಮಾಡಿ ಮಾಡ್ತಿದ್ರು.
ಹೆಂಗ್ ಕೆಜಿ ತಗೊಂಬಂದಿರಿ?
30 ರೂಪಾಯಿ.
ಹ್ಮ್, ಆಯ್ತು.
Weighing machine, weighing machine.
ಇಲ್ಲ, ವಿಡಿಯೋ ಬಂದದೆ. ಏಯ್, ನಿಮ್ದು ಎಷ್ಟು ಚೀಲ ಇದೆ ಏನಿದೆ ಅಂತ ಕೇಳ್ತೀನಿ.
ಅಂತ ಕೊಟ್ಟು
ಎಷ್ಟು ಚೀಲ ಇದೆ ಏನಿದೆ?
ಎಷ್ಟು ಚೀಲ ಇದೆ ಇದು?
80 ಚೀಲ.
ಎಷ್ಟು ಕ್ವಿಂಟಲ್?
40.
ಒಂದೊಂದು ಚೀಲ ಇದೆ.
ಒಂದೊಂದು ಚೀಲದಲ್ಲಿ ಎಷ್ಟಿದೆ?
50.
ಆಯ್ತು, ಕೇಳ್ತೇನೆ.
ಕೆಳಗಿಳಿಸಿ ಒಂದು.
ಆಮೇಲೆ ಬಿಸಿಲ ಮೇಲೆ ಇದೆ.
ಅಲ್ಲ ಮೇಡಮ್, ನೀವು ನಿಮ್ದೊಂದು ಬಂದ್ರಲ್ಲ ಒಂದು ಸ್ವಾಮಿ ಅಂತ ನಿಮ್ದೊಂದು ಚೀಲ ಅಂತಂದ್ರೆ ಎಷ್ಟು ಅದು?
ನಿಮ್ಮಲ್ಲಿ ತಿಂದಿರಲ್ಲ ಚೀಲ, ಆ ಅಕ್ಕಿನ ಈ ಅಕ್ಕಿನ ಎರಡು ಹೋಲ್ಸಿ ನೋಡಿ.
ಒಣಗಿ ಸೊಪ್ಪು ಬಂದು.
ಹಾಂ.
ಇಲ್ಲ.
ಫೋಟೋ ಅದರಲ್ಲೇ ನೋಡಿ. ಹಾಂ.
ಏ, ಇಲ್ಲಿ ಬರ್ರಪ್ಪ, ಇವೆಲ್ಲ ಕೆಳಗಿಳಿಸ್ರಿ ಚೀಲಗಳನ್ನ.
ಬರ್ರಿ, ಬನ್ನಿ, ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಬನ್ನಿ.
ಬನ್ನಿ, ಸ್ವಲ್ಪ ಚೀಲ ಇಳಿಸ್ ಬರ್ರಿ. ಆ ಮೇಲೆ ಶುರು.
ನಿನ್ನೆ ಮಧ್ಯರಾತ್ರಿ ನಡೆದ ಕಾರ್ಯಾಚರಣೆಯಲ್ಲಿ ಶಿರಸಿ ಹೊಸ ಮಾರುಕಟ್ಟೆ ಠಾಣೆ ಪಿಎಸ್ಐ ರತ್ನಾಕುರಿ ಹಾಗೂ ಸಿಬ್ಬಂದಿಗಳು ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಆರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಮುಸ್ಲಿಂ ಗಲ್ಲಿಯ ಇಜಾಜ್ ಯಾನೆ ಎಜೆ ಮಕ್ಬುಲ್ ಶೇಖ್, ಅಯ್ಯಪ್ಪನಗರದ ಮುಸ್ತಾಕ್ ಅಬ್ದುಲ್ ರೆಹಮಾನ್ ಖಾನ್, ಯಲ್ಲಾಪುರ ರಸ್ತೆ ಸೋಂದಾ ಕ್ರಾಸ್ನ ಅಕ್ಬರ್ ಬಾಷಾ ಮೆಹಬೂಬ್ ಅಲಿ ದೊಡ್ಮನಿ, ರಾಜೀವನಗರದ ಆನಂದ ಹನುಮಂತ ಭೋವಿವಡ್ಡರ್, ಬಜ್ಗಾಂವ್ನ ಕೃಷ್ಣ ಗಣೇಶ್ ಆಚಾರಿ, ಸಿದ್ದಾಪುರದ ಅಮೀನ್ ಸರ್ಕಲ್ನ ಜಾನ್ ಮೈಕಲ್ ರೋಡ್ರಿಗಸ್ ಇವರನ್ನು ನಗರದ ಅರಣ್ಯ ಇಲಾಖೆ ಸಭಾಭವನ ಸಮೀಪ ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಲಾಗಿದೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.